ವ್ರತವನ್ನು ಆಚರಿಸಿದ್ದೇನೋ ಇಲ್ಲವೋ ಎನ್ನುವುದನ್ನು ಗುರುಮುಖೇನ ತೋರಿಸ್ತೇನೆ.
ಪ್ರಾಗ್ಜ್ಯೋತಿಷದ ಭಕ್ತಪಾದದೊರೆ ನರಕಾಸುರ ಅಂತಹ ನಾನೇ ಆಗಿದ್ದೇನೆ. ಹಿರಣ್ಯಾಕ್ಷ ವಧೆಗಾಗಿ ಶ್ರೀಹರಿ ವರಾಹ ರೂಪವನ್ನು ತಾಳಿ ಭೂದೇವಿಯ ಸಂಸಂತರಿಂದ ಹುಟ್ಟಿಕೊಂಡವನು ನಾನು. ನರಕಪಾಲದಲ್ಲಿ ನನ್ನನ್ನು ತಂದೆ ತಾಯಿಗಳು ಉಪೇಕ್ಷಿಸಿದರು. ವಸಿಷ್ಠಾಶ್ರಮದಲ್ಲಿ ಬೆಳೆದೆ. ಅಲ್ಲಿರುವ ವಿದ್ಯಾರ್ಥಿಯವರನ್ನು ಕೊಂದೆನೆಂಬ ಕಾರಣಕ್ಕೆ ಹೊರಹಾಕಲ್ಪಟ್ಟೆ. ಆಚಾರ್ಯ ಶುಕ್ರನ ದೆಸೆಯಿಂದಲಾಗಿ ಮತ್ತೆ ನಾನು ಉಜ್ವಲವಾಗಿ ಬೆಳೆಯುವುದಕ್ಕೆ ಕಾರಣವಾಯಿತು. ಅವರ ಆಶ್ರಮದಲ್ಲಿ ಬೇಕು ಬೇಕಾದಂತಹ ವಿದ್ಯೆಯನ್ನು ಕಲಿತೆ. ಆಮೇಲೆ ಪ್ರಾಗ್ಜ್ಯೋತಿಷ ಅಧಿಕಾರವನ್ನು ಪಡೆದೆ. ಆದರೆ ವಿಶೇಷವಾದ ವರ ಪಡೆಯಬೇಕೆಂಬ ಕಾರಣಕ್ಕಾಗಿ ತಪಸ್ಸನ್ನು ಆಚರಿಸಿದೆ.
ಸಂಭವದಿಂದ ಪುರಟ ವರಗಳ ತರಲೆಯ
ಕಾಡನ್ನು ಸೇರಿದೆ, ಬ್ರಹ್ಮದೇವರ ಕುರಿತಾಗಿ ತಪಸ್ಸನ್ನು ಆಚರಿಸಿದೆ, ಬಳಿದಂತಹ ಅಮರನಾಗುವ ಬಯಕೆಯನ್ನು ಮುಂದೇರಿಸಿದೆ. ಅದನ್ನು ಕೊಡುವುದಕ್ಕ ಸಾಧ್ಯನಾದಂತಹ ಬೇರೆಯವರ ಕೇಳು ಎಂದಾಗ, ಒಂದು ವೇಳೆ ನನಗೆ ಮರಣ ಬರುವುದಿದ್ದರೆ ತಂದೆ ತಾಯಿಗಳಿಂದ ಮಾತ್ರ ಬರಲಿ ಎಂಬ ಹಾಗೆ ಕೇಳಿದೆ. ಯಾಕೆ? ಒಂದು ತಂದೆ ತಾಯಿಗಳ ಮಗುವನ್ನು ಕೊಲ್ಲುವುದಕ್ಕಿಲ್ಲ, ಅಥವಾ ಸಾಯುವ ಕಾಲಕ್ಕಾದರೂ ತಂದೆ ತಾಯಿಗಳನ್ನು ನೋಡುವ ಯೋಗ ನನಗೆ ಬರ್ತದಲ್ಲ. ಈ ರೀತಿಯಾಗಿ ವರವನ್ನು ಪಡೆದೆ, ದಿಗ್ವಿಜಯವನ್ನು ಮಾಡಿದೆ. ಎಲ್ಲಾ ಕಡೆಯಲ್ಲಿ ಎಲ್ಲಾ ಅರಸು ಮಕ್ಕಳನ್ನು ಸೋಲಿಸಿ ಅವರಲ್ಲಿದ್ದಂತಹ ಹೆಣ್ಣು ಮಕ್ಕಳನ್ನೆಲ್ಲ ತಂದು ಸೆರೆಮನೆಯಲ್ಲಿರಿಸಿದೆ. ಹದಿನಾರು ಸಾವಿರ ಮಂದಿ ಅವರನ್ನು ಒಂದೇ ಮುಹೂರ್ತಕ್ಕೆ ಮದುವೆಯಾಗಬೇಕೆಂಬ ಹಾಗೆ ನಾರದರಲ್ಲಿ ಮುಹೂರ್ತ ಕೇಳಿದೆ. ಅವರು ಹೇಳಿದ್ದೇನು, ಮೊದಲಾಗಿ ದೇವೇಂದ್ರನ ಅರಸಿಯಾದ ಶಚಿಯನ್ನು ಮದುವೆಯಾಗು, ಆ ಬಳಿಕ ಮುಹೂರ್ತವೇ ಬೇಡ. ಅದಕ್ಕಾಗಿ ಸೇನಾ ಸಹಿತನಾಗಿ ಸ್ವರ್ಗಲೋಕದೆಡೆಗೆ ಹೋಗ್ತೇನೆ.
ಮಾತನ್ನು ಕೇಳಿದಾಗ ಮನ ಸಿಡಿದೇ ತಲೆಗಪ್ಪಳಿಸಿದ ಆದರೆ ಸತ್ತ ದೇವಲೋಕಕ್ಕೆ ದುಷ್ಟರ ಬಾಧೆ ಇರ್ಲಿಕ್ಕಿಲ್ಲ ಎಂಬುದಾಗಿ ಯೋಚನೆ ಮಾಡಿದ್ರೆ ಜ್ಯೋತಿಷ ಪಟ್ಟಣದಲ್ಲಿ ನರಕಾಸುರ ಹುಟ್ಟಿದ್ದು ಮಾತ್ರ ಅಲ್ಲ, ವರಬಲಾನ್ವಿತನಾಗಿ ಸ್ವರ್ಗದ ಮೇಲೆ ದಾಳಿ ಮಾಡಿದಂತೆ ಬಂದವರ ದರ್ಪವನ್ನು ಮುರಿಬೇಕು. ನೋಡಿ.
ಲೋಕದ ಬಲದಲ್ಲಿ ತೊಡಗಿ ಭಾಗಪರವಾಗಿ ನಿಲ್ಲೆ ಭೂರಿ ಮಕ್ಕಳ ತಲೆಯುತ ಬರುತ್ತಿರುವುದು ಹೋರಿ ಮರಿಯ ಕಿರೀಟದ
ಕೆಲವು ಸಂತೋಷದ ಸಾಗರ, ಆನಂದದ ಸಾಗರವಾಗಿದ್ದಂತಹ ಈ ಸ್ವರ್ಗ ಒಂದೊಮ್ಮೆಗೆ ಅಲ್ಲೋಲಕಲ್ಲೋಲವಾಗಿ ಹೋಯಿತು.
ಏನು? ಹ್ಮ್ ಅ ಅ
ಕಾರಣ ಏನೆಂಬುದು ಯೋಚನೆ ಮಾಡುವಾಗ ದೂತರು ಹೇಳ್ತಾ ಇದ್ದಾರೆ, ದುಷ್ಟರ ಕಸರ ದಾಳಿಯಾಗಿದೆ.
ಅ ಹ್ಮ್ ಆ ಹ್ಮ್ ಆ ಇಂದ್ರ
ಯಾಕೆ ಬಂದೆ, ಏನು ಕಾರಣ ಹೇಳುದನ್ನು ಮುಂದೆ.
ಮುನಿಪ ದೂರ್ವಾಸ ಹಿಂದೆ ಮುನಿಪ ದೂರ್ವಾಸ ಹಿಂದೆ ಕಪಿಸಂತೆ ಮನದಿ ಭಾಗ್ಯದಿಂದ ಬಂದಿನ ಪಡೆದಿ.
ಇಂದ್ರನೇ, ಪ್ರಾಗ್ಜ್ಯೋತಿಷದ ನರಕಾಸುರ ಸ್ವರ್ಗಲೋಕವನ್ನು ಬಯಸುವುದರ ಜೊತೆಯಲ್ಲಿ ನಿನ್ನರಸಿಯಾದ ಶಚಿಯು ಬೇಕು, ಬಿಟ್ಟು ಕೊಟ್ಟಿಲ್ಲ.
ಏನು? ಓಹೋ, ಹಾ, ಬಾಯಿ ಮುಚ್ಚು. ದುಷ್ಟ.
ಶ್ರೀರಾಮನಿಗೆ ಅರಿತು ಸಂತಸದಲ್ಲಿ
ಎಲ್ಲರೂ ಬಯಸುವುದು ಸ್ವರ್ಗದ ಅಧಿಕಾರ.
ಆ, ಒಂದು ಹೆಚ್ಚುಂಟು.
ನಿನ್ನಲ್ಲಿ ವಿಶೇಷತೆ ಉಂಟು. ಆ ಅಧಿಕಾರ ಮಾತ್ರ ಅಲ್ಲ, ಜೊತೆಯಲ್ಲಿ ನನ್ನ ಮಡದಿಯನ್ನು ಬಯಸ್ತಾ ಇದೆಯಾ, ನಿನ್ನ ಕಪಾಲ ಮೋಕ್ಷ ಮಾಡಿ ಕಳಿಸ್ತೇನೆ.
ಆ ಹೌದು, ನಾನು ಏನ್ ಮಾಡ್ತೇನೆ?
ಸುರಲಲಿತ
ಓಹೋ ಹೋ.
ತುರುಳ ದಾನವನಂದು ಶಚಿಯನು ಅರಸಿ ಕಾಣದೆಯೇ ಕರ್ಣ ಕುಂಡಲವ ವರುಣನ ಮಣಿಶೈಲ ಸೈಕಲಿ ಪರಿಪರಿಯ ಸಂಪದಗಳೆಲ್ಲವನ್ನು ಪುರಕ್ಕೆ ಕೊಂಡೊಯ್ಯುತ್ತ ಏನ ಬನ್ನಿಪೆನು.
ಸಂಗ್ರಾಮದಲ್ಲಿ ಕೈ ಸೋತ ಸುರಪ ಅದೃಶ್ಯನಾಗಿ ಹೋದ. ಆಗ ರವ ಹೋಗಲಿ ಎಂಬ ಹಾಗೆ ಸೌಧದಲ್ಲೆಲ್ಲ ಶಚಿಯನ್ನು ಅರಸಿದರೆ ಎಲ್ಲಿಯೂ ಶಚಿ ಇಲ್ಲ. ಹಾಗಾದ್ರೆ ಮೊದಲೇ ಅವಳು ಕೂಡ ತಪ್ಪಿಸಿಕೊಂಡಳೆ. ಬಿಡಬಾರದು, ಶಚಿಯನ್ನು ವರಿಸುವ ಯತ್ನ ನಮಗೆ ಗೊತ್ತಿದೆ. ಆಹಾ ಹಾ ಹಾ, ಅದಿತಿ ಅವಳ ಕರ್ಣಕುಂಡಲವನ್ನು ಸೆಳೆದು ತೆಗೆದೆ. ವರುಣನ ಫಣಿಶೈಲ ನಮ್ಮ ವಶವಾಯಿತು. ಕುಬೇರನ ಭಂಡಾರ, ಇನ್ನು ಏನೇನು ಸಂಪದಗಳಿದೆಯೋ ಎಲ್ಲವನ್ನು ಪ್ರಾಗ್ಜ್ಯೋತಿಷಕ್ಕೆ ಎಳೆದುಕೊಂಡು ಹೋದರೆ ಆ ದೇವೇಂದ್ರ ತಾನಾಗಿ ಬರ್ತಾನಲ್ವಾ? ಯಾಕೆ ತಡ? ಪ್ರಾಗ್ಜ್ಯೋತಿಷವರೆಗೆ ಹೋಗು.
ಬೇರೆ ಕಾಯುವರಾರು ಕ್ಷೀರಾದಿವಾಸನ.
ಹೀಗಾಗಿ ಹೋಯಿತೆ.
ಜಯ ಜಯ ಶ್ರೀಲೋಲ ಶಾಂತ ಕೃಪಾಳ ಭಯ ವಿನಾಶನೇ ರಮಾಧವನೇ ದೇವಾಯಪ್ಪನು ರಕ್ಷಿಸು ದಯದೋರು ದೇವಾ.
ಬಲಿಷ್ಠನಾಗಿದ್ದಾನೆ ರಾಕ್ಷಸನೇ. ಹೊತ್ತರಲ್ಲಿ ಸಾಮಾನ್ಯನೆಂಬುದಾಗಿ ತಿಳಿದು ಯುದ್ಧವನ್ನು ಮಾಡಿದರೆ ಕೈ ಸಾಗದಾಗಿ ಹೋಯಿತು. ಬೆಟ್ಟದಿಂದ ಮಾಡುವಂತಹ ಅಭಿಮಾನದಿಂದ ನನ್ನ ಬದುಕಿನಲ್ಲಿ ಮಾತು ಹೋಯಿತು. ಆದರೆ ಎಲ್ಲರಂತೆ ಇವನದ್ದಲ್ಲ ಮನೋಧರ್ಮ. ಇದ್ದ ಸಂಪತ್ತನ್ನು ಪರಾರಿಯಾಗಿ ದೋಚಿಕೊಂಡು ಪರಾರಿಯಾಗಿದ್ದಾನೆ. ಹಾಗಾದ್ರೆ ಮತ್ತೊಮ್ಮೆ ಅದನ್ನು ಹೊಡಿಬೇಕಿದ್ರೆ ದಾರಿ ಎನ್ನುವುದಾಗಿ ಯೋಚನೆ ಮಾಡ್ತಾ ಇದ್ದೇನೆ. ಸಾಮಾನ್ಯ ಅಂತ ಸಾಕಾಗುವುದಿಲ್ಲ. ಹಾಗಾದ್ರೆ ವೈಕುಂಠಾಧಿಪತಿ ಶ್ರೀಮನ್ನಾರಾಯಣ ಆತನ ಬಳಿ ಹೇಳೋಣ ಅಂತ ಹೋದ್ರೆ ಅಲ್ಲಿ ಇಲ್ಲ ಅಂದ್ರೆ ದ್ವಾರಕೆಯಲ್ಲಿ ಮನೆ ಮಾಡಿದ್ದಾರೆ ಎನ್ನುವಂತ ವದಂತಿ ಸಿಕ್ಕಿದೆ. ಹಾಗಾದ್ರೆ ತಡೆಯಕ್ಕೆ ದ್ವಾರಕಾ ನಗರವನ್ನು ಸೇರಿಕೊಳ್ಳುತ್ತೇವೆ. ಜಯ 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 ಜಯ.
ಏಳು ಧೈರ್ಯವ ತಾಳು ಸುಮನಸನಾಳಿದನೆ ನುಡಿ ಬಂದ ಕಷ್ಟವ. ಆ ಏಳು ಧೈರ್ಯವ ತಾಳು ಸುಮನಸನಾಳಿದನೆ ನುಡಿ ಬಂದ ಕಷ್ಟವ
ಏನಾಗ್ತದೆ?
ಲೀಲೆಯಲ್ಲಿ ಪರಿಹರಿಸಿ ಸಲಹುವೆ ಜಾಲವಲ್ಲ. ಆ ಆ.
ವಂದಿಸಿಕೊಳ್ಳುತ್ತಾ ಇದ್ದಾರೆ ದೇವರೇ.
ಶುಭವಾಗಲಿ.
ಹ್ಮ್
ಪರಮ ಪಾವನವಾದಂತಹ ದ್ವಾರಕಾ ನಗರವಿದು.
ಹೌದು.
ಈ ನಗರವನ್ನು ಪ್ರವೇಶ ಮಾಡುವುದಕ್ಕೆ ಸಾವಿರ ಬಾಗಿಲುಗಳು.
ಹ್ಮ್ ಹ್ಮ್
ಯಾವ ಬಾಗಿಲಿಂದ ಭಕ್ತರು ಬಂದರೂ ಕೂಡ ಮುಕ್ತ ಪ್ರವೇಶ ಎನ್ನುವುದಕ್ಕಾಗಿ ಇಷ್ಟೊಂದು ಬಾಗಿಲುಗಳು.
ಹ್ಮ್ ಹ್ಮ್ ಹೌದು.
ಮೂರು ಲೋಕಾಧೀಶ ನೀನಾಗಿದ್ದೀಯ, ಸಂತೋಷ ಸಾಗರದಲ್ಲಿ ತೇಲಾಡುತ್ತಾ ಇರುವವನೇನು.
ಹ್ಮ್ ಹೌದು.
ದುಃಖಗಳಿಲ್ಲದಂತಹ ಲೋಕ ಯಾವುದು ಅಂತ ಕೇಳಿದ್ರೆ ಅದೇ ನಾಲ್ಕ ಲೋಕ.
ಹೇಳಿದ್ರೆ ಹ್ಮ್
ಅಷ್ಟ ಐಶ್ವರ್ಯ ಸಂಪನ್ನನಾಗಿ ನೀನು ಮೆರೆದಾಡ್ತಾ ಇದ್ದೆ ಎನ್ನುವಂತಹ ವರ್ತಮಾನವನ್ನು ಆವಾಗವಾಗ ನಾವು ಕೇಳ್ತಾ ಇದ್ದವರು.
ಹ್ಮ್ ಹಾ ಹ್ಮ್ ಹ್ಮ್
ಆದರೆ ಈ ಸಂದರ್ಭದಲ್ಲಿ ಈ ದ್ವಾರಕೆಗೆ ನಿನ್ನ ಆಗಮನ, ಮ್ಲಾನ ವದನನಾಗಿದ್ದೀಯ, ಯಾವುದೋ ಒಂದು ಕಷ್ಟಕ್ಕೆ ನೀನು ಒಳಗಾಗಿದ್ದೀಯ ಎನ್ನುವುದಂತೂ ಸತ್ಯ.
ಹೌದು. ಹ್ಮ್ ಖಂಡಿತ.
ನನ್ನ ಬಳಿಗೆ ಬಂದ ಬಳಿಕ ಯಾವ ವಿಚಾರದ ಬಗ್ಗೆ ಯೋಚಿಸಬೇಕಾದಂತಹ ಅಗತ್ಯವಿಲ್ಲ.
ಹ್ಮ್ ಹಾ ಹೌದು.
ನಿನ್ನ ದೇವ ನಾನಿದ್ದೇನೆ, ನಿನ್ನನ್ನು ಸದಾ ಸಂರಕ್ಷಿಸ್ತೇನೆ.
ಹ್ಮ್ ಸ್ವಾಮಿ
ಏನಾಯ್ತಯ್ಯ ಹೇಳು.
ಶ್ರೀ ಮನೋಹರ ಸ್ವಾಮಿ ಕೃಪಾಳು
ಓ ದೇವ
ಕಾಮಜನಕ ಕಮನೀಯನೆ ಕೇಳು. ಭೂಮಿಯ ಜಲಾದ ನರಕದ
ಹೌದು.
ಕಾಮುಕತನದಿಂದ ಬಯಸಿ ನಾಕವನು ದೇವಾ.
ಜಯ ನಮೋ ನಾರಾಯಣ ಅಚ್ಯುತ ಕೇಶವ ದಾಮೋದರ ಮುರಳೀಧರ ಕೃಷ್ಣ.
ಹ
ಓ ಚಿದಾನಂದ ಮೂರ್ತಿಯೇ, ಕರ್ತವ್ಯೇನೆಂಬುದಾಗಿ ಕೇಳ್ತಾ ಇದ್ದೀವಿ.
ಇಂದ್ರ, ಹೌದು.
ಎಲ್ಲವನ್ನೂ ತಿಳ್ಕೊಳ್ಳುವಂತ ಸಾಮರ್ಥ್ಯ ನಿಮ್ಮಲ್ಲಿ ಉಂಟು.
ಹ್ಮ್
ಆದರೆ ಇದುವರೆಗೆ ಬಂದವ ನಾನಿದ್ದೇನೆ, ನನ್ನ ಬಾಯಿಂದಲೇ ಕೇಳಬೇಕೆನ್ನುವಂತ ತವಕ ನಿಮ್ಮಲ್ಲಿ ಉಂಟು.
ಹ್ಮ್
ಆದ್ರೆ ಹೇಳದೆ ಮತ್ತೇನು ಮಾಡಲಿ ದೇವರೇ?
ಹಾ ದೀಪವೂ ಇರ್ತದೆ, ಬತ್ತಿಯೂ ಇರ್ತದೆ, ಎಣ್ಣೆಯೂ ಇರ್ತದೆ.
ಹಾ ಬೇಕು.
ಉರಿಸಬೇಕೋ ಬೇಡವೋ? ದೇವನಿಗೆ ಎಲ್ಲವೂ ತಿಳಿದಿರ್ತದೆ.
ಹಾ
ಹಾಗೆ ಅಂತ ನಿನ್ನ ಬಾಯಿಂದಲೇ ಕೇಳಬೇಕು ಯಾಕೆ ಗೊತ್ತಾ?
ಯಾಕೆ?
ಇಷ್ಟನ್ನೇ ಹೇಳಬೇಕು ಎನ್ನುವ ಹಾಗೆ ಸಂಕಲ್ಪಿಸಿ ನೀನು ಇಲ್ಲಿಗೆ ಬಂದದ್ದೇ ಹೌದು ಅಂತಾದ್ರೆ ನಾನು ಕೇಳುವಂತಹ ಅನಿವಾರ್ಯತೆ ಬಂದದಾಗಿತ್ತಲ್ಲ.
ಹ್ಮ್ ಹೌದು ಸ್ವಾಮಿ.
ಹ
ದೇವರೇ, ನೀವು ಹೇಳಿದಂತೆ ಸಂತೋಷದ ಸಾಗರವಾಗಿತ್ತು.
ಹ
ಆದರೆ ಈಗ ದುಃಖದ ಆಗರವಾಗಿದೆ ಅದು.
ಯಾಕೆ?
ಆ, ಎಲ್ಲರೂ ಸುಖ ಸಂತೋಷದಿಂದ ಇರಬೇಕೆ ಇದ್ದಂತವರು ವಿಲವಿಲನೆ ಒದ್ದಾಡುವಂತ ಸ್ಥಿತಿ ನಿರ್ಮಾಣ ಆಗಿದೆ.
ಹ
ದುಷ್ಟ ಶಕ್ತಿಗಳು ಹುಟ್ಟಿಕೊಂಡು ಬರ್ತಾ ಇದ್ದಾರೆ.
ಏನಾಯ್ತು?
ಇದಕ್ಕಿಂತ ಮೊದಲು ಬಂದವರು ಎಷ್ಟೋ ಮಂದಿ ಇದ್ದಾರೆ.
ಹ ಹ
ಅವರ ವಿಚಾರ ಆಗಿರಲಿ. ವರ್ತಮಾನ ಕಾಲದಲ್ಲಿ ಪ್ರಾಗ್ಜ್ಯೋತಿಷ ಪಟ್ಟಣದಲ್ಲಿ ನರಕಾಸುರ ಎನ್ನುವ ಒಬ್ಬ ರಕ್ಕಸ ಹುಟ್ಟಿಕೊಂಡಿದ್ದಾನೆ.
ಹ
ಬಲಿಷ್ಠನೂ ಹೌದು, ವರಬಲಾನ್ವಿತನೂ ಹೌದು.
ಹ್ಮ್
ಈ ಹೊತ್ತಿನಲ್ಲಿ ಮದೋನ್ಮತ್ತನಾಗಿ ಸ್ವರ್ಗದ ಮೇಲೆ ದಾಳಿ ಮಾಡಿದ.
ಹ್ಮ್
ದೇವತೆಗಳನ್ನು ನಮ್ಮನ್ನೆಲ್ಲ ದೆಸೆಗೆಡಿಸಿದ.
ನಿಮಗೆ ಗೆಲುವು ಬಂದದ್ದುಂಟ?
ಒಮ್ಮೊಮ್ಮೆ ಬರ್ತದೆ, ಹೋಗ್ತದೆ, ಅದು ನಿರೀಕ್ಷೆ ಇದ್ದದ್ದಲ್ಲ.
ಹ ಹ
ಆದರೆ ಅವರಿಗಂತೂ ಶಾಶ್ವತವಾಗಿ ಉಳಿಯಲಿಲ್ಲ.
ಹ್ಮ್
ಈತನಲ್ಲಿ ಬಹಳ ವಿಶೇಷತೆಯನ್ನು ಕಾಣ್ತಾ ಇದ್ದೇನೆ.
ಏನು?
ಅವರು ಸ್ವರ್ಗದ ಅಧಿಕಾರವನ್ನು ಮಾತ್ರ ಬಯಸಿದ್ದು.
ಹ
ಇವ ಅಧಿಕಾರವನ್ನು ಬಯಸಿದ್ದು ಮಾತ್ರ ಅಲ್ಲ, ಅಮೂಲ್ಯವಾದ ಸ್ವತ್ತುಗಳನ್ನು ಅಪಹರಿಸಿಕೊಂಡು ಹೋಗಿದ್ದಾನೆ ಸ್ವಾಮಿ.
ಯಮನ ಪಾಶ, ಕುಬೇರನ ಭಂಡಾರ, ವರುಣನ ಮನುಶೈಲ, ಹಾಗೆ ನನ್ನ ತಾಯಿ ಅದಿತಿ ದೇವಿಯ ಕುಂಡಲವನ್ನು ಅಪಹರಿಸಿಕೊಂಡು ಹೋದರು ದೇವರೇ.
ಹ್ಮ್ ಹ ಹ
ಈ ಹೊತ್ತಿನಲ್ಲಿ ಮರ್ಯಾದೆ ಪ್ರಶ್ನೆಗೆ ಉಳಿಕು ಉಳಿಸಿಕೊಳ್ಳೋದಕ್ಕೆ ನನ್ನ ಪಾಲಿಗೆ ಕಷ್ಟವಾಗಿದೆ. ನನ್ನ ಕಷ್ಟವನ್ನು ಪರಿಹರಿಸಲು ನನ್ನ ಉದ್ಧಾರ ಮಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಇಂದ್ರ,
ಓ
ಬಿಡುಮನದ ಕ್ಲೇಶಗಳ ಸುಮನದೊಡೆಯಾನೆ ಸದ್ಧೈರ್ಯವಾಗಿರು. ಆ ಬಿಡುಮನದ ಕ್ಲೇಶಗಳ ಸುಮನದೊಡೆಯ ನೀ ಸದ್ಧೈರ್ಯವಾಗಿರು. ಕಟಿಕ ನರಕಾಸುರನ ಶೀಘ್ರತಿ ಮಡುಹಿ ಕೊಡುವೆ ಮಡುಹಿ ಕೊಡುವೆ ಧೈರ್ಯವಾಗಿರು.
ಶತಮನ್ಯು ಭೋಗ ಜೀವನ ಸಾಗಿಸಬೇಕೆಂದು ಯೋಚಿಸುವವನಿಗೆ ರೋಗ ರುಜಿನಗಳ ಬಾಧೆ, ತನ್ನ ನಾಡಿನಲ್ಲಿ ಸಂಪತ್ತನ್ನು ವೃದ್ಧಿಸಿಕೊಳ್ಳಬೇಕೆನ್ನುವ ಹಾಗೆ ಯೋಚಿಸಿದವನಿಗೆ ಕಳ್ಳಕಾಕರ ಬಾಧೆ.
ಭಗವಂತ. ಹ್ಮ್ ಹ್ಮ್ ಹ ಹೌದು.
ಅದೇ ರೀತಿಯಾಗಿ ಸಜ್ಜನರಿಗೆ ದುರ್ಜನರ ಬಾಧೆ ತಪ್ಪಿದ್ದಲ್ಲ.
ಹ್ಮ್ ಅಲ್ಲ.
ಇದು ಮೊದಲು ಅದೆಷ್ಟೋ ಮಂದಿ ದಾನವರು ಸ್ವರ್ಗವನ್ನು ಪಡೆಯುವಂತಹ ಅಪೇಕ್ಷೆಯುಳ್ಳವರಾಗಿ ದಾಳಿ ಮಾಡಿದವರಿದ್ದಾರೆ.
ಹ್ಮ್ ಹ್ಮ್ ಹೌದು.
ಒಂದೊಮ್ಮೆಗೆ ಸ್ವರ್ಗದ ಅಧಿಕಾರ ನಿನ್ನ ಕೈಯಿಂದ ತಪ್ಪಿ ಹೋದದ್ದು ಹೌದು, ಪುನರಪಿ ನಾವು ಒಪ್ಪಿಸಿದವರು ಹೌದು.
ಹ್ಮ್ ಹ ಹೌದು. ಹ್ಮ್
ಆದರೆ ಇದು ಮೊದಲು ಬಂದ ದಾನವರ ಹಾಗೆ ಈ ನರಕಾಸುರನ ಸ್ವಭಾವವಲ್ಲ.
ಹ್ಮ್ ಅಲ್ಲ.
ಅಲ್ಲಿರುವಂತಹ ಅಮೂಲ್ಯವಾದಂತಹ ವಸ್ತುಗಳನ್ನು ತನ್ನ ನಾಡಿಗೆ ಕೊಂಡೊಯ್ಯುವುದರ ಜೊತೆಯಲ್ಲಿ ಅದಿತಿ ದೇವಿಯ ಕರ್ಣಕುಂಡಲ ಅದನ್ನೂ ಕಿತ್ತುಕೊಂಡು ಹೋಗಿದ್ದಾನೆ.
ಹ್ಮ್ ಹ್ಮ್ ನನ್ನ ತಾಯಿಯ ಕುಂಡಲ ಹೌದು ದೇವರೇ.
ಅವಳು ನಿನಗೆ ಮಾತ್ರ ತಾಯಿಯಲ್ಲ.
ಹಾ ಹ್ಮ್
ಒಂದು ಸಂದರ್ಭದಲ್ಲಿ ವಾಮನಾವತಾರದಿಂದ ನಾನು ಕಾಣಿಸಿಕೊಳ್ಳಬೇಕು ಅಂತಾದ್ರೆ ತನ್ನ ಉದರದಲ್ಲಿ ಸ್ಥಾನವನ್ನು ಕೊಟ್ಟವಳು ಆಕೆ.
ಹ್ಮ್ ಹೌದಲ್ಲ.
ನನಗೂ ತಾಯಿಯಾಗಿದ್ದಾಳೆ.
ಹ್ಮ್
ತಂದೆ ತಾಯಂದಿರಿಗೆ ಕಷ್ಟ ಬಂದಂತಹ ಸಂದರ್ಭ ಮಕ್ಕಳಾದವರು ಅದನ್ನು ಪರಿಹರಿಸಬೇಕು.
ಹ್ಮ್ ಹೌದು.
ಇಲ್ಲದೇ ಇದ್ರೆ ಪುತ್ರರೆಲ್ಲ ಶತ್ರುಗಳಾಗ್ತಾರೆ.
ಹಾ
ನನ್ನ ಮಾತೆಯ ಕಣ್ಣೀರನ್ನು ಕಂಡು ನಾನು ಇಲ್ಲಿ ಸುಮ್ಮನೆ ಉಳಿದೆ ಅಂತಾದ್ರೆ ಖಂಡಿತ ಇದು ತರವಲ್ಲ.
ಹ್ಮ್ ಹ್ಮ್ ಅಲ್ಲ.
ಹಾಗಾಗಿ ಒಂದು ತೀರ್ಮಾನವನ್ನು ಕೈಗೊಂಡಿದ್ದೇನೆ.
ಹೇಗೆ?
ಆದಷ್ಟು ಬೇಗನೆ ನರಕದೈತ್ಯರನ್ನು ಕೊಂದು ಸ್ವರ್ಗಲೋಕದ ಸಂಪತ್ತನ್ನು ಮರಳಿ ನಿಮಗೆ ಒಪ್ಪಿಸ್ತೇವೆ.
ಹಾ ಹ್ಮ್ ಹ್ಮ್ ಈಗ ಸಮಾಧಾನವಾಯಿತು.
ಅಲ್ಲಿಯವರೆಗೆ ನೀನೆಲ್ಲಿರ್ತೀಯ?
ಎಲ್ಲಿ ಹೋಗ್ಲಿಕ್ಕೆ ಗೊತ್ತಿಲ್ಲ, ಹುಡುಕುತ್ತಾ ಇದ್ದಾರೆ.
ಆ, ಆ.
ಹಿಡೀರಿ, ಬಡೀರಿ, ಕಟ್ಟಿ ಹಾಕಿ.
ಓಹೋ, ಹಾಗಿದ್ರೆ ನಿನಗೆ ಸುರಕ್ಷಿತವಾದಂತಹ ತಾಣ ಬೇಕು.
ಹೀಗೆ ಬೇಕು.
ಎಲ್ಲಿಗೆ ಹೋದರೂ ನಿನ್ನನ್ನು ಬಡಿಯುವುದಕ್ಕೆ ಮುಂದಾಗ್ತಾರೆ.
ಎಲ್ಲಿ ಇದ್ದಾದ್ರೆ ಯಾರಿಗೂ ಗೊತ್ತಾಗಬಾರದು.
ಯೋಚಿಸಬೇಡ, ನಮ್ಮ ಮನೆಯಲ್ಲಿ ನಿನಗೆ ಆಶ್ರಯವಿದೆ, ಸುರಕ್ಷಿತವಾಗಿರಬಹುದು.
ಓ ದೇವರ ಮನೆಯಲ್ಲಿ ಆಶ್ರಯ ಸಿಕ್ಕಿತು, ನನಗೆ ಏನೂ ತೊಂದರೆ ಆಗ್ಲಿಕ್ಕಿಲ್ಲ.
ಹ್ಮ್. ದೇವೇಂದ್ರ, ನನ್ನ ಮನೆ ಎನ್ನುವುದು ನೆನಪಿರ್ಲಿ.
ಓ, ಅದ್ಯಾಕೆ ನೀವು ಅಂತ ಶಬ್ದವನ್ನು ಪ್ರಯೋಗ ಮಾಡ್ತಾ ಇದ್ದೀರಿ ಇಲ್ಲಿ?
ಹಾಗಲ್ಲ, ಎಲ್ಲಿಯಾದ್ರೂ ಏನಾದ್ರೂ ತೊಂದರೆ ಆದ್ರೂ ಕೂಡ ನೀನು ಸಹಿಸಿಕೊಂಡಿರ್ಬೇಕು.
ಓ, ಎಲ್ಲಿಯಾದ್ರು ಆ ಸುಧಾರಿಸಿ ನಡೆಯುತ್ತೇನೆ ದೇವರೇ, ಅಪಾರ್ಥ ತಿಳಿಯಬೇಡಿ. ಆಯ್ತು, ಬರ್ತೇನೆ.
ಸರಿ, ದೇವೇಂದ್ರನನ್ನು ಸಂತೈಸಿ ನಾನು ಕಳುಹಿಸಿದವನಿದ್ದೇನೆ. ಹಾಗಿಂತ ಆದಷ್ಟು ಬೇಗನೆ ನರಕಾಸುರನ ವಧೆಯಾಗಬೇಕು. ನಾನೊಬ್ಬನೇ ಹೋದ್ರೆ ಸಾಧ್ಯವಾದೀತೆ. ಮಾತಾಪಿತರಿಂದ ಹೊರತು ಅನ್ಯರಿಂದ ಮರಣ ಇಲ್ಲ ಎನ್ನುವಂತಹ ವರವನ್ನು ಸಂಪಾದಿಸಿಕೊಂಡಿದ್ದಾನೆ ಆತ. ಅಪ್ಪ ಒಬ್ಬನೇ ಹೋದ್ರೆ ಸಾಕಾಗ್ತದ?
ಆ.
ಅಮ್ಮನೂ ಬೇಕಾಗಿದೆ. ತಾಯಿ ಸ್ವರೂಪದಿಂದ ಇರುವವಳು ಭಾಮಾದೇವಿ. ಅವಳನ್ನು ಕರೆದು ಕರ್ಕೊಂಡು ಕರ್ಕೊಂಡು ಹೋಗೋಣವೇ? ನಾನು ಇಲ್ಲಿಂದಲೇ ಕರೆದ್ರೆ ಒಂದು ವೇಳೆ ಅವಳು ಬಾರದೇ ಇದ್ರೆ ನಾನು ಸಣ್ಣವನಾಗುವುದಿಲ್ವೋ? ಗಂಡನಾದವ ಯಾರ ಮುಂದೆ ಬೇಕಿದ್ರೂ ಸಣ್ಣವನಾಗಬಹುದು, ಆದರೆ ಹೆಂಡತಿಯ ಮುಂದೆ ಸಣ್ಣವನಾಗಬಾರದು. ಹಾಗಿದ್ರೆ ಏನು ಮಾಡೋಣ? ನಾನು ಹೋಗುವಂತಹ ವಿಚಾರ ಅವಳಿಗೂ ಗೊತ್ತಾಗಬೇಕು. ಅದಕ್ಕಾಗಿ ಏರು ಸ್ವರದಿಂದ ಗರುಡನನ್ನು ಕರೀತೇನೆ. ಏನಾಗ್ತದೆ ನೋಡೋಣ. ಗರುಡ, ಸ್ವರ್ಗಲೋಕಕ್ಕೆ ಹೋಗುವುದಕ್ಕಿದೆ, ಆದಷ್ಟು ಬೇಗನೆ ಸಿದ್ಧನಾಗು.